ಥು, ಈ ಹಾಳಾದವ್ ಅಭಿ ಯಾಕಿಷ್ಟು ಕಾಟ ಕೊಡ್ತಾನ ನಂಗೆ? ಫೋನ್ ಮಾಡಿ ಮಾಡಿ ತಲೆ ತಿಂತವನಲ್ಲ. ತಿರ್ಗಾ ಫೋನ್ ಮಾಡ್ತವನೆ. ಅಯ್ಯೋ ದೇವ್ರೆ, ಇವ್ನ್ಗೆ ಏನು ಹೇಳೋದು ಇವಾಗ? ಹಾಳಾದ ನನ್ನ ಲೊಕೇಶನ್ ಟ್ರ್ಯಾಕ್ ಮಾಡ್ಕೊಂಡು ಬಂದ್ರು ಬಂದಾನೆ ಹೇಳೋಕ್ಕಾಗಲ್ಲ. ಹೆಂಗ್ ಮಾಡೋಣ ಇವಾಗ? ಹಲೋ.
ಓ ಗೀತಾ, ಕೇಳಿಸ್ತಾ ಇಲ್ವಾ ನಾನು ಮಾತಾಡೋದು? ಹಾಂ, ಏನು ಎಷ್ಟು ಸರಿ ಫೋನ್ ಮಾಡಿದ್ರು ಫೋನೇ ಎತ್ತಲ್ವಲ್ಲ?
ಅಭಿ, ಅದು ಸ್ವಲ್ಪ ಬ್ಯುಸಿ ಇದ್ದೆ. ಏನು ಹೇಳು?
ಬ್ಯುಸಿನಾ? ನನಗೆ ಟೈಮ್ ಕೊಡೋಷ್ಟು ನಿನಗೆ ಫ್ರೀ ಇಲ್ವಾ ನೀನು? ನೋಡು ಗೀತಾ, ಇಷ್ಟೊಂದು ನನ್ನ ಹತ್ರ ಡ್ರಾಮಾ ಎಲ್ಲ ಆಡಕ್ಕೆ ಬರಬೇಡ ನೀನು.
ಹಂಗಲ್ಲ ಅಭಿ, ನಿಜವಾಗ್ಲೂ ನನಗೆ ತುಂಬ ಕೆಲಸ ಇತ್ತು ಅಭಿ.
ನಿಜವಾಗ್ಲೂ ಬೈಸ್ಕೊತೆ ಗೀತಾ, ಏನು ಇಷ್ಟೊಂದು ಡ್ರಾಮಾ ಆಡ್ತಾ ಇದೆಯಾ ನೀನು? ಹಾಂ, ಏನು ಏನು ಅನ್ಕೊಂಡಿದ್ಯಾ ನೀನು? ಅಲ್ಲ, ನಾನು ಅವ್ನು ಯಾವನ ಮದುವೆ ಆಗಿ ಆಸ್ತಿ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ಆಮೇಲೆ ನಿನ್ನ ಮದುವೆ ಐತೀನಿ ಅಂತ ಹೇಳ್ಬಿಟ್ಟು ಇವಾಗ ಏನು ಮೋಸ ಮಾಡ್ತಿರೋದು ನೀನು?
ಪ್ಲೀಸ್ ಅಭಿ, ಇಷ್ಟೊಂದು ಕೋಪ ಮಾಡ್ಕೋಬೇಡ ನೀನು. ಅಲ್ಲ, ನಾನು ಏನು ಮಾಡಿದ್ದೀನಿ ಅಂತದ್ ನಿನಗೆ? ನಾನು ಇಲ್ಲಿ ಇಕ್ಕಟ್ಟಲ್ಲೇ ಒದ್ದಾಡ್ತಾ ಇದ್ದೀನಿ ತಾನೇ? ಅಷ್ಟು ಅರ್ಥ ಮಾಡ್ಕೊಳಕ್ಕಾಗಲ್ವಾ ನಿನ್ನ ಕೈಲಿ ಹೇಳು?
ಅರ್ಥ ಮಾಡ್ಕೋಬೇಕು ನೀನಾ? ಏನು ಅರ್ಥ ಮಾಡ್ಕೋಬೇಕು? ನೋಡು, ನಿಮ್ಮ ಮನೆ ಹತ್ರ ಇದ್ದೀನಿ ನಾನು. ನೋಡು, ಒಳಗೆ ಬರ್ತಾ ಇದ್ದೀನಿ ಇವಾಗ.
ವಾಟ್? ಅಭಿ, ತಲೆ ಕೆಟ್ಟಿದ್ಯಾ ನಿನಗೆ? ಇಲ್ಲಿಗೆ ಹೆಂಗ್ ಬಂದೆ ನೀನು?
ಹಂಗೆ ಅಂದರೆ ಹಂಗೆ ಲೊಕೇಶನ್ ಟ್ರ್ಯಾಕ್ ಮಾಡ್ಕೊಂಡು ಬಂದಿದ್ದೀನಿ. ನೋಡು, ಒಳಗೆ ಬರ್ತಾ ಇದ್ದೀನಿ. ಗಂಡ ಇದ್ದಾನಾ?
ಬೇಡ ಅಭಿ, ನಿನ್ನ ಕೈ ಮುಗಿತೀನಿ. ಹಿಂಗೆ ಈ ಥರ ಮಾಡ್ತಾ ಇದೀಯ ನೀನು? ಅಲ್ಲ, ನನ್ನ ಲೈಫ್ನ ಹಾಳು ಮಾಡಬೇಕು ಅಂತ ಇದೆಯಾ ಹೆಂಗೆ? ಹೋಗು ಅಭಿ ವಾಪಸ್ಸು. ನೋಡು, ನೀವು ಒಂದ್ಸರಿ ಮೀಟ್ ಆಗ್ತೀನಿ, ಹೋಗು.
ಮೀಟ್ ಆಗ್ತೀನಿ ಆಗ್ತೀನಿ ಅಂತ ನೀನು ಆಗ್ತಾ ಇರೋದು ನೋಡ್ತಾನೆ ಇದ್ದೀನಿ. ಒಂದು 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 ತಿಂಗಳಿಂದ ನೋಡ್ತಾ ಇದ್ದೀನಿ. ಏನು ಅವ್ನು ಯಾವನೋ ಮದುವೆ ಆಗಿ ಆರಾಮಾಗಿದೆಯಲ್ವಾ? ನೋಡು, ಸುಮ್ಮನೆ ಇವಾಗ ಬಂದು ಗೇಟ್ ತೆಗಿ, ಒಳಗೆ ಬರ್ತಾ ಇದ್ದೀನಿ ನಾನು.
ಬೇಡ ಅಭಿ, ಹೋಗು ಪ್ಲೀಸ್. ಈಗ ಇಷ್ಟ ಹಠ ಮಾಡ್ತಾ ಇದೀಯ ನೀನು? ಯಾರಾದ್ರೂ ನೋಡಿದ್ರೆ ಏನಾಗುತ್ತೆ ಹೇಳು? ಹೋಗು ಅಭಿ, ನಿನ್ ಕೈ ಮುಗಿತೀನಿ.
ಅನ್ಕೊಳ್ಳಿ ಬಿಡು, ಅನ್ಕೊಳ್ಳಿ. ಈ ಜ್ಞಾನ ನಿಂಗೆ ಮುಂಚೆನೇ ಇಲ್ವಾ? ನೋಡು, ಇವಾಗ ಹೆಂಗಿದ್ರು ಮನೆ ಹತ್ರ ಬಂದಿದ್ದೀನಿ, ಒಂದು ನಿಮಿಷ ಮಾತಾಡ್ಕೊಂಡು ಹೋಗ್ತಿದ್ದೀನಿ. ಒಳಗೆ ಬರ್ತಾ ಇದ್ದೀನಿ.
ಅಯ್ಯೋ, ಥು, ಏನಮ್ಮ, ಏನಾಗೈತು ನಿನ್ಗೆ? ಹಿಂಗ ಆಡ್ತಾವನಲ್ಲ. ಅಯ್ಯೋ, ಬಂದೇ ಬಿಟ್ನಲ್ಲ ಒಳಗಿವ್ನು. ಏ ಅಭಿ, ಏನು ಮಾಡ್ತಾ ಇದೀಯ ನೀನು? ಪ್ಲೀಸ್, ನಿನ್ ಕೈ ಮುಗಿತೀನಿ, ಹೋಗು. ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೋತಾರೆ? ಹೋಗು ಅಭಿ.
ಇಲ್ಲಿವರೆಗೂ ಬಂದಿರೋದು ಹೋಗಕ್ಕ? ಅಲ್ಲ, ನಿಂಗೆ ಎಷ್ಟು ಕೊಬ್ಬು ಕಣೆ ನಿಂಗೆ. ಏನು ಅನ್ಕೊಂತೀನಿ ನೀನು? ಏನು ಅನ್ಕೊಂಡಿದ್ಯಾ?
ಏನ್ ಅನ್ಕೊಂಡಿದ್ದೀನಿ ಅಭಿ? ನಿಂಗೆ ಏನ್, ನೀನು ಅರ್ಥ ಮಾಡ್ಕೊಳಕ್ಕಾಗಲ್ವಾ ನಿನ್ಗೆ ನಾನು ಎಷ್ಟು ಕಷ್ಟದಲ್ಲಿದ್ದೀನಿ ಅಂತ ಹೇಳು?
ಓ, ಭಾರಿ ಕಷ್ಟ ಇವಳಿಗೆ, ಭಾರಿ ಕಷ್ಟದಲ್ಲಿದ್ದೆ ಬಿಡು ನೀನು. ಲೇ, ನಿನಗೆ ನಾನು ನಿನ್ನ ಎಷ್ಟು ಪ್ರೀತಿಸಿದೆ. ನೀನು ನನಗಿಂತ ಒಂದು ವರ್ಷ ದೊಡ್ಡೋಳಾಗಿರ್ಬೋದು, ಆದರೆ ಏನಾಗುತ್ತೆ? ನಾನು ನಿನ್ನೆಷ್ಟು ಪ್ರೀತಿಸಿದೆ, ನೀನು ಎಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಂತೆಲ್ಲ ಹೇಳಿದ್ದೆ. ಅದನ್ನ ಬಿಟ್ಟು ನೀನು ಯಾವನ ಮದುವೆ ಆಗಿದ್ಯಾ ಹೇಳು?
ಏ, ಆಯ್ತು ಅಭಿ, ಸಾರಿ, ಕ್ಷಮಿಸ್ಬಿಡು ನನ್ನ. ನೋಡು, ಇವಾಗ ಹೋಗು ಇಲ್ಲಿಂದ.
ನಿನ್ನ ಕತ್ತಿ ಸಿಕ್ಸಿ ಸಾಯಿಸ್ಬಿಡ್ಬೇಕಂತ ಅನಿಸ್ತಿದೆ ನನಗೆ. ಅಷ್ಟು ಕೋಪ ಬರ್ಸ್ತಾ ಇದ್ದೆ ನೀನು. ನಾನು ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕು? ಹೋಗಲ್ಲ. ಇವತ್ತು ನಿನ್ನ ಗಂಡನ ಹತ್ರ ಮಾತಾಡಿ ನಿನ್ನ ಕರ್ಕೊಂಡೇ ಹೋಗೋದು.
ಅಭಿ, ತಲೆ ಕೆಟ್ಟಿದ್ಯಾ ಅಭಿ ನಿನಗೆ? ಏನು ಮಾತಾಡ್ತಾ ಇದೀಯ ನೀನು? ಹೋಗು ಅಭಿ, ಪ್ಲೀಸ್ ಅಭಿ. ಅವ್ನು ಬಂದ್ಬಿಡ್ತಾನ ಅಭಿ ಅವನು. ಹೋಗು ಅಭಿ ನೀನು.
ಯಾರು ಬರ್ತಾರೋ ಬರಲಿ. ಲೇ, ನಿನ್ಗೇನು ನಿನ್ಗೊಂಚೂರು ಇದೇ ಇಲ್ವೇನೆ? ನಾನು ನಿನ್ನನ್ನು ಪ್ರಾಣಕ್ಕಿಂತ ಎಷ್ಟು ಪ್ರೀತಿಸಿದೆ ನಿನ್ನ. ಅಂಥವಳನ್ನ ಪ್ರೀತಿಸಿರೋಳು ನೀನು. ನೀನು ಈ ಥರ ಎಲ್ಲ ಮಾಡಕ್ಕೆ ನಿನ್ ನಾಚಿಕೆ ಆಗಲ್ವಾ?
ಏನು ಹುಚ್ಚಿಡ್ತಿದ್ಯಾ ನಿನಗೆ? ಒಳ್ಳೆ ಲೂಸ್ ಲೂಸ್ ಥರ ಮಾತಾಡ್ತಾ ಇದ್ಯಲ್ಲ ಅಭಿ ನೀನು. ನೀನ್ ತಾನೇ ದೊಡ್ಡ ಶ್ರೀಮಂತವನು ಮದುವೆ ಆಗು, ಅದು ಇದು ಅಂತ ಐಡಿಯಾ ಕೊಟ್ಟವನು ನೀನು. ಇವಾಗ ನನ್ನೇ ಬೈತಾ ಇದೀಯಾ?
ಈ ಐಡಿಯಾ ಕೊಟ್ಟಿದ್ದು ನಾನು ಶ್ರೀಮಂತನ ಮದುವೆ ಆಗು ಅಂತ. ಇವನು ಯಾವನೋ ಬ್ಯಾರೆನ ಮದುವೆ ಆಗಿ ಬಕ್ರಾಗು ಅಂತ ಹೇಳಿಲ್ಲ ನಿನಗೆ. ತಲೆಯಲ್ಲಿ ಏನು ಬುದ್ಧಿ ಐತಾ, ಲದ್ದಿ ಐತೆ ನಿನಗೆ? ಅಷ್ಟು ಗೊತ್ತಾಗ್ಲಿವಾ ನಿನಗೆ? ಥೂ.
ಏನ್ ಮಾಡ್ಲಿ ಹೇಳು? ಇವನೇ ದೊಡ್ಡ ಶ್ರೀಮಂತ ಅನ್ನೋ ಥರ ನಮ್ಮನ್ನೆಲ್ಲ ನಂಬಿಸ್ಬಿಟ್ಟಿದ್ದ. ಹಂಗಾಗಿ ಇದೆಲ್ಲ ಆಗೋಯ್ತು. ಇದ್ರಲ್ಲಿ ನಮ್ದೇನು ತಪ್ಪಿಲ್ಲ ಅಭಿ. ಸರಿ, ಇವಾಗ ನಿನ್ ಕೈ ಮುಗ್ ನಿನ್ ಕಾಲು ಹಿಡ್ಕೋತೀನಿ ಅಭಿ, ದಯಮಾಡಿ ಹೋಗಿಲ್ಲಿಂದ. ಇವಾಗ ಏನಾದರೂ ನನ್ನ ಗಂಡ ಬಂದ್ರೆ ನನ್ನ ಕತೆ ಮುಗಿಯುತ್ತಷ್ಟೇ. ಹೋಗು ಅಭಿ, ನಮ್ಮಮ್ಮ ಏನೋ ಮಾಡ್ತೀನಿ ಅಂತ ಹೇಳೋಳೆ, ಅಲ್ಲಿವರೆಗೂ ಸ್ವಲ್ಪ ತಡ್ಕೋ.
ನಿನ್ ಗಂಡನ? ಏಯ್, ಅವ್ನು ಯಾವನೋ ಮದುವೆ ಆಗಿದ್ಯಾ, ಅವ್ನು ನಿನ್ನ ಗಂಡ ಅಂತ ಹೇಳ್ತಾ ಇದೀಯಾ? ನೋಡು, ಯಾವತ್ತಿದ್ರು ನಾನೇ ನಿನ್ನ ಗಂಡ, ನಿನ್ನ ನಾನೇ ಮದುವೆ ಆಗೋದು. ಬರ್ದಿಕ್ಕೊಬಿಡು, ಅವನಿಂದ ದೂರ ಇರು ನೀನು.
ಏನ್ ಮಾತಾಡ್ತೀಯ ಅಭಿ ನೀನು? ಅವನ ಜೊತೆ ನಾನು ಯಾಕೆ ಕ್ಲೋಸ್ ಆಗಲಿ? ಅವನ ಕಂಡ್ರೇನೆ ಆಗಲ್ಲ ನನಗೆ, ಮೈ ಉರಿಯುತ್ತೆ ನನಗೆ. ಸುಮ್ಮನೆ ಹೋಗು, ಅವನಿಂದ ದೂರನೇ ಇದ್ದೀನಿ ನಾನು.
ಅಷ್ಟು ಮಾಡು, ಇಲ್ಲ ಅಂದ್ರೆ ಗೊತ್ತಲ್ಲ.
ಆಯ್ತು, ಇವಾಗ ಹೋಗು, ಬಂದ್ಬಿಡ್ತಾನ ಅವನು. ಇವಾಗ ನಾನು ಏನು ಆನ್ಸರ್ ಮಾಡಲಿ ಹೇಳು ಅವ್ನು ಬಂದರೆ? ಪ್ಲೀಸ್ ಅಭಿ, ಯಾಕೆ ಇಷ್ಟು ರೋಸ್ತಾ ಇದೀಯಾ? ಹೋಗಿ ಇಲ್ಲಿಂದ, ನಿನ್ನ ಕೈ ಮುಗಿತೀನಿ, ಹೋಗು. ಯಾರೋ ಬಂದರು, ಗೇಟಿನ ಸೌಂಡ್ ಆಯ್ತು. ಅಭಿ, ಅಭಿ, ಹೋಗು ಅಭಿ.
ಬರ್ಲಿ ಬಿಡೆ, ಏನು ಎದ್ರುಕೋಬೇಕಾ ನಾನು? ನಾನು ಯಾರಿಗೂ ಎದ್ರಲ್ಲ, ನಿಂಗೆ ಗೊತ್ತು ತಾನೇ?
ಹಣೆ ಬರ್ವಿ, ಯಾಕೆ ಇಷ್ಟೊಂದು ರೋಸ್ತಾ ಇದೆಯಾ ಅಭಿ ನೀನು?
ಗೀತಾ.
ಸುಭಾಷ್ ಬಂದ. ಅಭಿ, ಅಭಿ, ಹೋಗು ಅಭಿ ಇಲ್ಲಿಂದ. ಸುಭಾಷ್ ಬಂದ್ಬಿಟ್ಟ ಅಭಿ.
ಗೀತಾ, ಯಾರಿದು?
ಸುಭಾಷ್, ಅದು ಇವನು.
ಬ್ರೋ, ನಾನು ಗೀತನ್ ಬೆಸ್ಟ್ ಫ್ರೆಂಡು, ಅವಳ ಕ್ಲಾಸ್ಮೇಟು. ಮದುವೆ ಆಯಿತು ಅಂತ ಗೊತ್ತಾಯಿತು, ನಾನು ಬರೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಬಂದೆ.
ಹೌದು ಹೌದು, ನನ್ನ ಕ್ಲಾಸ್ಮೇಟು. ಮದ್ವೆಗೆ ಬಂದಿರಲಿಲ್ಲ, ಅದಕ್ಕೆ ಇವಾಗ ಬಂದು ವಿಶ್ ಮಾಡಕ್ ಬಂದಿದ್ದಾರೆ.
I C, okay. ನಿಮ್ಮ ಹೆಸರು? ಹಾಂ ಬ್ರೋ, ನನ್ನ ಹೆಸರು ಅಭಿಷೇಕ್ ಅಂತ. ನಮ್ಮ ಗೀತಾ ತುಂಬ ಒಳ್ಳೆ ಹುಡುಗಿ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ನೀವು, ಆಯಿತಾ? ಹಾಂ, ನೋಡ್ಕೋತೀವಿ ನೋಡ್ಕೋತೀವಿ. ಬನ್ನಿ ಒಳಗೆ. ಇದೇನು ಆಚೆ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ಬೆಸ್ಟ್ ಫ್ರೆಂಡ್ ಅಂತೀರಾ? ಏನು ಗೀತಾ?
ಇಲ್ಲ, ಅವನಿಗೆ ತುಂಬ ಕೆಲಸ ಇರುತ್ತೆ, ಹೋಗ್ತಾರಂತೆ ಬಿಡಿ, ಪರವಾಗಿಲ್ಲ, ಹೋಗ್ಲಿ.
ಬ್ರೋ, ತುಂಬ ಕೆಲಸ ಇದೆ. ಸರಿ, ಹುಷಾರಾಗಿರಿ. ನಾನಿನ್ನು ಬರ್ತೀನಿ ಬರ್ತೀನಿ.
ಓಕೆ, ಬಾಯ್ ಅಭಿಷೇಕ್.
ಗೀತಾ, ಬಾಯ್. ಸುಭಾಷ್, ಹಾಂ, ಬಾಯ್.
ನನ್ನ ಮಗ ಒಂದು ನಿಮಿಷಕ್ಕೆ ನನ್ನ ಲೈಫೇ ಹಾಳು ಮಾಡ್ಬಿಡ್ತಿದ್ನಲ್ಲ.
ಗೀತಾ.
ಹಾಂ, ಹೇಳಿ.
ಫ್ರೆಂಡ್ ಅಂತ ಈಚೆ ಮನೆಯಿಂದ ಈಚೆ ನಿಂತ್ಕೊಂಡು ಮಾತಾಡ್ಸ್ತಾರಾ? ಒಳಗೆ ಕರಿಬೇಕು ತಾನೇ?
ಪರವಾಗಿಲ್ಲ ಬಿಡಿ, ಅವನಿಗೇನೋ ವರ್ಕ್ ಇತ್ತಂತೆ, ಅದಕ್ಕೆ ಹೋಗಿದ್ದ ನಾನು. ಸರಿ ಆಯ್ತು, ಮನೆ ಕೆಲಸದವ್ರನ್ನ ಹೇಳಿದ್ನಲ್ಲ, ಏನಂದು ಏನು ಮಾಡಿದ್ರಿ?
ಬರಕ್ಕೆ ಹೇಳಿದ್ದೀನಿ, ನಾಳೆ ಬರ್ತಾರಂತೆ.
ಆಯ್ತು, ಆದಷ್ಟು ಬೇಗ ಕರೆಸಿ. ಯಪ್ಪ, ಒಂದು ನಿಮಿಷಕ್ಕೆ ನನ್ನ ಜೀವನೇ ಹೋದಂಗಾಗಿತ್ತು. ಅವನು ಏನಾದರೂ ನಿಜ ಹೇಳ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು ನಾನು? ಅಲ್ಲ, ಈ ಅಭಿ ಯಾಕೆ ಹಿಂಗೆ ಮಾಡ್ತಾವನೆ? ನಾನು ಎಲ್ಲರ ಕಡೆ ಸಿಗಾಕೊಂಡು ಸಾಯಂಗಾಗೈತಲ್ಲ. ಅಯ್ಯೋ ದೇವ್ರೇ, ಏನು ಕಪ್ಪ ಇಷ್ಟು ಕಷ್ಟ ಕೊಡ್ತಾ ಇದೀಯ ನೀನು? ನಮ್ಮಮ್ಮ ಏನು ಮಾಡ್ತಾವಳೋ, ಅವಳಿಗೆ ಮೊದಲು ಒಂದು ಫೋನ್ ಮಾಡಬೇಕು.
ಗೀತಾ ಯಾಕೆ ಹಿಂಗಾಡ್ತಾವಳೆ? ಮೊದಲು ಕೆಲ್ಸದವ್ರನ್ನ ಕರೆಸ್ಬೇಕು, ಇಲ್ಲ ಅಂದರೆ ಬಡ್ಕೋತಾಳೆ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿಯುತ್ತದೆ. ಬಾಯ್, ಬರ್ತೀವಿ.
ಗೀತಾ, ಇದೇನಿದು? ಮನೇಲಿ ಬೆಳಗಿನ ಸಾಯಂಕಾಲದವರೆಗೂ ಇರ್ತೀಯಾ? ಈ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಬೇಕಲ್ವಾ? ಎಲ್ಲ ಬಾಡ್ಕೊಂಡು ಹೋಗಿದೆ.
ನಾನು ಗಿಡಕ್ಕೆ ನೀರು ಹಾಕ್ಬೇಕಾ? ನನ್ನ ಮನೆ ಕೆಲಸದವಳು ಅನ್ಕೊಂಡಿದ್ದೀರಾ? ನೀವು ಬೇಕಾದ್ರೆ ಹಾಕೊಳ್ಳಿ ನಿಮ್ಮ ಗಿಡಕ್ಕೆ.
ಗೀತಾ, ಎಷ್ಟು ಬಾಡೋಗಿದೆ ನೋಡು. ನೋಡ್ಕೋಬೇಕಲ್ವಾ ಸ್ವಲ್ಪ? ಮನೇಲಿ ಇರ್ತೀಯ ತಾನೇ, ಏನಾದರೂ ಕೆಲಸ ಮಾಡ್ತೀಯ ಹೋಗ್ಲಿ. ಅದು ಮಾಡಲ್ಲ, ಇದಾದರೂ ಮಾಡ್ಬೇಕು ತಾನೇ ಅಟ್ಲೀಸ್ಟ್.
ಇವನ್ ಮನೆ ಕೆಲಸ ಮಾಡಕ್ಕ ಬಂದಿದ್ದೀನಿ ನಾನು. ಏನು ಹಿಂಗೆ ರೋಸ್ತಾನೆ ಇವನು, ಹಾಳಾದವನು.